ಅಯ್ಯೋ, ಜಿಲೇಬಿನೂ ಸೀತಾನು ನಮ್ಮ ಮನೆಗೆ ಹೋಗಿರ್ತಾರೆ. ಅಲ್ಲಿ ನಮ್ಮ ಅತ್ತಿಗೆ ಇರೋ ವಿಷಯ ಎಲ್ಲ ಹೇಳಿರ್ತಾರೆ ಅನ್ಸತ್ತೆ. ನಾನು ಸುಳ್ಳು ಹೇಳಿರೋದು ಜಿಲೇಬಿಗೆ ಗೊತ್ತಾಗಿರುತ್ತೆ. ಬಂದು ಹೆಂಗೆ ಆಡ್ತಾಳೋ ಏನೋ. ಏನು ಹೇಳೋದು? ಏನಾನ ಒಂದು ಸುಳ್ಳು ಹೇಳಿ ತಪ್ಪಿಸ್ಕೋಬೇಕಲ್ಲ. ಏನು ಹೇಳೋದು? ಈಗಲಾಗ್ಲ ಬರ್ಬೋದೇನೋ.
ಗೌರಿ, ಗೌರಿ.
ಏನತ್ತೆ?
ಎಲ್ಲೆ ಕರ್ಣ?
ಅವನ್ನ ಅವರಪ್ಪ ಎಲ್ಲ ಹೊರಗಡೆ ಕೆತ್ಕೊಂಡೋತು. ಯಾಕೆ? ಅಲ್ಲ, ಜಿಲೇಬಿನೂ ಸೀತಾನು ಊರಿಗೆ ಹೋದರು, ಬಂದ್ರೇನತ್ತೆ?
ಈಗ ಬಸ್ ಬರ್ಲಿಲ್ವೇನ? ಬಸ್ ಬಂದಿಲ್ವೇನೋ, ಅದಕ್ಕೆ ಬಂದಿಲ್ಲ ಅನ್ಸುತ್ತೆ. ಬಸ್ ಬಂದಿದ್ರೆ ಇಷ್ಟೊತ್ತಿಗೆ ಬಂದಿರೋರು ಮನೆಗೆ. ಬಿಡು, ಬರ್ತಾರೆ ನಿಧಾನಕ್ಕೆ.
ಅಯ್ಯೋ, ಅಲ್ಲಿ ಏನಾಯ್ತು ಏನು? ನನಗಂತೂ ಆತಂಕ ಆದಂಗೆ ಆಗ್ತೈತಿ. ಅವ್ರು ಯಾವಾಗ ಬರ್ತಾರೋ ಏನಂತಾರೋ ಅಂತಾನ ಎದೆಗೆಲ್ಲ ಡಗ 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 ಅಂತ ಹೊಡ್ಕೊಂತ ಐತಿ. ನಾನು ಹೇಳಿದ್ರೆ ಕೇಳಲಿಲ್ಲ. ಹೋಗ್ಬೇಡ ಕಣೆ ಜಿಲೇಬಿ ಅಂತಂದ್ರೆ ಹೋದ್ಲು. ಅಯ್ಯೋ, ನನಗೆ ಒಳ್ಳೆ ಸಂಕಟ ತಂದಿಕ್ಕಲ್ಲು ಈ ಜಿಲೇಬಿ ನಮ್ಮೂರಿಗೆ ಹೋಗಿ.
ಯಾಕೆ ಗೌರಿ? ಅಲ್ಲ, ಅಲ್ಲನೇ ಎದ್ದಾಗಿಂದನ ಅವ್ರು ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತನ ಒಂದ್ 100 ಸಲ ಕೇಳ್ದೆ ನಮ್ಮ. ಯಾಕೆ ಬರ್ತಾರೆ ಬಿಡು.
ಹಂಗಲ್ಲ ಅತ್ತೆ, ಅದು ಕರ್ಣ ಬೇರೆ ಅವರಮ್ಮ ಇಲ್ಲದಕ್ಕೆ ಖ್ಯಾತೆ ಮಾಡ್ತಾನಲ್ಲ, ರಾತ್ರಿ ಹೊತ್ತಿನ ಸರಿಯಾಗಿ ಮನಿಕೆ ಮಲ್ವಲ್ಲ, ಅದಕ್ಕೆ ಯಾವಾಗ ಬರ್ತಾರೆ ಅಂತ ಕೇಳಿದೆ ಅಷ್ಟೇನೆ.
ಅವನೆಲ್ಲ ಖ್ಯಾತೆ ಮಾಡ್ತಾನೆ? ಚೆನ್ನಾಗಿ ನಿದ್ದೆ ಮಾಡಿನಲ್ಲ ನನ್ನ ಮಗಳಿಗೇನೆ ರಾತ್ರಿ ಎಲ್ಲನ. ಏನು ಖ್ಯಾತೆನೂ ಮಾಡಿಲ್ಲ, ಏನೂ ಇಲ್ಲ. ಊಟ ಮಾಡಿಸ್ತೆ, ಒಂದಿಷ್ಟು ಹಾಲು ಕುಡಿಸ್ತೆ, ಗನವಾಗಿ ಆಟ ಆಡ್ಕೊಂಡು ಇದ್ದಾನೆ. ಇವಾಗ ಅವ್ರ ಅಪ್ಪನ ಜೊತೆಗೆ ಹೋಗ್ಯವನೇ. ಖ್ಯಾತೆನೂ ಮಾಡಿಲ್ಲ, ಏನು ಮಾಡಿಲ್ಲಮ್ಮ. ಸುಮ್ಮನೆ ನೀನು ಇಲ್ಲದೆಲ್ಲ ಹೇಳ್ತೀಯ.
ಹಂಗಲ್ಲ ಅತ್ತೆ, ಒಂದ್ ದಿವಸ ಆಗತ್ತೆ ಹೆಂಗೋ ಸುಮ್ಮನೆ ಇದ್ದಾನೆ, ತಿರ್ಗಿ ಇವತ್ತು ಬರ್ಲಿಲ್ಲ ಅಂದ್ರೆ ಎಲ್ಲಿ ಖ್ಯಾತೆ ಮಾಡ್ತಾನೋ ಅಂತ ಹೇಳ್ದೆ ಅಷ್ಟೇನೆ.
ಇವತ್ತು ಯಾವತ್ತಿದ್ರು ಬಂದೇ ಬರ್ತಾಳೆ ಕಣೆ. ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಮಗುನ ಇಲ್ಲೇ ಬಿಟ್ಟು ಹೋಗ್ಯವಳೆ ಅಂದಮೇಲೆ ಬರ್ದಂಗಿರ್ತಾಳ, ಬಂದೇ ಬರ್ತಾಳೆ. ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತನ ಹೋಗು, ಯಾತನ ಕೆಲ್ಸಿದ್ರೆ ಮಾಡೋಗ್ ಹೋಗಿ.
ಅತ್ತೆ ಅತ್ತೆ, ಅಯ್ಯೋ ದೇವ್ರಿ, ಬಂದೇ ಬಿಟ್ರಲ್ಲಪ್ಪ. ಅಯ್ಯೋ, ನಾನು ಎದೆ ಬಡ್ತಾ ಇನ್ನೂ ಜಾಸ್ತಿ ಆಗ್ತಾ ಐತಿ. ಏನಂತಾರೋ ಏನೋ, ಅಲ್ಲಿ ಏನಾಯ್ತು ಅಂತನ. ಅತ್ತೆ, ಅಡ್ಗೆ ಮಾಡಕ್ಕೆ ಸೌದೆ ಇರ್ಲಿಲ್ಲ. ನಾನು ಹೊಲಕ್ಕೆ ಹೋಗ್ಬಿಟ್ಟು ಒಂದಿಷ್ಟು ಸೌದೆ ಕಟ್ಕೊಂಬತ್ತೀನಿ.
ಅಯ್ಯೋ, ಅಲ್ಲ, ಇಷ್ಟೊತ್ತು ಜಿಲೇಬಿ ಯಾವಾಗ ಬರ್ತಾಳೆ ಜಿಲೇಬಿ ಯಾವಾಗ ಬರ್ತಾಳೆ ಅಂತ ಕೇಳ್ತಿದ್ದಲ್ಲೇ, ಅವ್ರು ಬಂದ್ರಲ್ಲ, ಏನು ಮಾತಾಡ್ಬೇಕು? ಸೀತಾನು ಜಿಲೇಬಿ ಬಂದೇವ್ರೆ ನೋಡು. ಎದ್ದಾಗಿಂದ ಒಂದು 100 ಸಲ ಕೇಳ್ದೆ ನಮ್ಮ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತಾನೆ. ಅವ್ರು ಬಂದೇವ್ರು ನೋಡು. ಏನು ಮಾತಾಡೋದ್ ಬಿಟ್ಟು ಇವೀಗ ಸೌದೆ ತರಕ್ ಹೋಗ್ತೀನಿ ಅಂತೀಯ, ಇಟತ್ತು ಸುಮ್ಮನೆ ಕುಕ್ಕೊಂಡಿದ್ದು. ಯಾಕೆ?
ಯಾಕೂ ಇಲ್ಲ ಅತ್ತೆ, ಸೌದೆ ಇಲ್ವಲ್ಲ ಅಡ್ಗೆ ಮಾಡಕ್ಕೆ, ಅದಕ್ಕೆ ತರೋಣ ಅಂತಾನ. ಪಾಪ ಸುಸ್ತಾಗಿ ಬಂದೇವ್ರೆ, ಕೂತ್ಕೊಂಬ್ಲಿ, ಆಮೇಲೆ ಸೌದೆ ತಗೊಂಬಂದು ಆಮೇಲೆ ಅವ್ರ ಜೊತೆ ಮಾತಾಡ್ತೀನಿ. ಸರಿ, ನಾನು ಹೋಗಿ ಬರ್ತೀನಿ. ಹೌದಾ ಗೌರಿ, ಬೆಳಗ್ಗೆಯಿಂದ ಅಷ್ಟೊಂದ್ಸಲ ಕೇಳ್ದ ನಮ್ಮನ್ನ? ಮತ್ತೆ ಈಗ ನೋಡಿ ಸೌದೆ ತರಕ್ ಹೋಗ್ತಾ ಇದೀನಿ ಅಂತ ಹೇಳ್ತಾ ಇದೀಯಾ? ಇರು, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ನೀನು ಸೌದೆ ತರಕ್ ಹೋಗ್ತಾ ಇಲ್ಲ, ಭಯಕ್ಕೆ ನಮ್ಮಿಂದ ತಪ್ಪಿಸ್ಕೊಂಡು ಹೋಗಕ್ ಹೋಗ್ತಾ ಇದೀಯ. ಅತ್ತೆ, ಗೌರಿ ನಿಜವಾಗ್ಲೂ ಸೌದೆ ತರಕ್ ಹೋಗ್ತಿಲ್ಲ.
ಮತ್ತಿನ್ನೇನಕ್ಕೆ ಹೋಗ್ತಾರೆ?
ಏನು ಇಲ್ಲಮ್ಮ, ಅದು ಹೊತ್ತಿಗೆ ನಾವು ಬಂದ್ವಲ್ಲ ಅದಕ್ಕೆ ಅವ್ರ ಬಂಡವಾಳ ಅವ್ರ ಸುಳ್ಳು ಎಲ್ಲ ನಾ ಬಯಲಾಗುತ್ತೆ ಅಂತ ಹೇಳಿ ತಪ್ಪಿಸ್ಕೊಂಡು ಹೋಗಕ್ ನೋಡ್ತಾ ಇದಾರೆ ಅಷ್ಟೇನೆ. ಹಾ.
ಹಾ, ತಪ್ಪಿಸ್ಕೊಂಡು ಹೋಗಕ್ಕ? ಸುಳ್ಳ? ಏನು ಹೇಳ್ತಾ ಇದೀಯಾ?
ಅದೇ ಅತ್ತೆ, ಗೌರಿ ನಾಮಕರಣಕ್ಕೆ ಅವ್ರ ಅಮ್ಮ ಏನು ಕರೀಲಿಲ್ವಲ್ಲ, ಇವಳು ಕರಿದಂಗ್ ಹೋದ್ರಲ್ಲ. ಅಲ್ಲಿ ಲಕ್ಷ್ಮಿ ಅತ್ತಿಗೆನು ಸೀನಣ್ಣನು ನಿನ್ನ ಬೈಕೊಂಡು ಬರ್ದಿದ್ರೆ ಒಳ್ಳೇದಾಯ್ತು, ಅವಳು ಬಂದ್ರೆಷ್ಟು ಬಿಟ್ರೆಷ್ಟು, ನೀನ್ ಬಂದಿದ್ಯಲ್ಲ ಬಿಡು ಸಾಕು, ಅವಳು ಬರ್ದಿದ್ರೆ ಏನು, ಅವಳೆ ನೀ ಮನೆ ಮಗಳಲ್ಲ ಅಂತನ ಬೈಕೊಂಡ್ರು ಹಂಗೆ ಹಿಂಗೆ ಅಂತ ಹೇಳಿದ್ಲಲ್ಲ ಗೌರಿ. ಹಾ, ಅದೆಲ್ಲ ಸುಳ್ಳು. ಹಾ.
ಹಾ, ಸುಳ್ಳ? ಮತ್ತೆ ಹಂಗಂತ ಹೇಳಿದ್ಲು ಗೌರಿ ಯಾಕೆ?
ಅಲ್ಲಿ ಲಕ್ಷ್ಮಿ ಅತ್ತಿಗೆ ಸೀನಣ್ಣನ ಹತ್ರ ನೀವು ಮಾತ್ರ ಅವಳನ್ನ ತಂಗಿ ನಾದ್ನಿ ಅಂತ ತಿಳ್ಕೊಂಡಿರ, ಅವಳಿಗೆ ಈ ಮನೆ ಮೇಲಾಗ್ಲಿ ನಿಮ್ಮ ಮೇಲಾಗ್ಲಿ ಒಂದಿಷ್ಟು ಪ್ರೀತಿ ಇಲ್ಲ. ಪ್ರೀತಿ ಇದ್ದಿದ್ರೆ ಕರೆದ್ರೂ ಬರ್ಲಿಲ್ಲ. ಬಾರೆ ಜಿಲೇಬಿ ನಾಮಕರಣಕ್ಕೆ ಹೋಗೋಣ ಅಂದ್ರೆ ನಾನು ಯಾಕೆ ಬರ್ಲಿ, ನಾನೇ ನಮ್ಮ ಮನೆ ಹುಟ್ಟಿದಾಳೆ ಹಂಗೆ ಹಿಂಗೆ ಅಂತ ಅಂದ್ಲು ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿದಾಳೆ. ಇಲ್ಲಿ ಬಂದು ನಂತಗೂ ಹಂಗೆ ಸುಳ್ಳು ಹೇಳಿದ್ಲು. ನೋಡಿ ಅತ್ತೆ ಎಂತ ಕೆಲಸ ಮಾಡಿದಾಳೆ. ನಾನೇನಾದ್ರೂ ಅವ್ರ ತವ್ರ ಮನೆಗೆ ಹೋಗಿ ಅವ್ರ ಮನೆಗೆ ಹೋಗಿ ಏನಾನ ಒತ್ಕೊಂಬತ್ತೀನ ಚಿನ್ನ ಬೆಳ್ಳಿನ? ಹಾ, ಏನೋ ಗೌರಿ ದೆಸೆಯಿಂದ ನನಗೂ ತವ್ರ ಮನೆ ಆಯ್ತು, ನನಗೂ ಅಣ್ಣ ಅತ್ತಿಗೆ ಸಿಕ್ಕಿದ್ರು ಅಂತೇಳಿ ಎಷ್ಟು ಸಂತೋಷ ಪಟ್ಟಿದ್ದೆ ನಾನು. ಗೌರಿಗೆ ನಿಜವಾಗ್ಲೂ ಒಳ ಹುಟ್ಟಿ ತಂಗಿ ಇದ್ದಂಗೆ ಅಂತ ಹೇಳಿ ತಿಳ್ಕೊಂಡಿದ್ರೆ ಇವಳು ಈ ಥರ ಎಲ್ಲ ಸುಳ್ಳು ಹೇಳಿದಾಳಲ್ಲ ಅತ್ತೆ. ಹಾ, ನನಗಂತೂ ತುಂಬಾ ಬೇಜಾರಾಯ್ತು. ಹಾ, ಅವರು ಅಷ್ಟೇನೆ ಲಕ್ಷ್ಮಿ ಅತ್ತಿಗೆ ತುಂಬಾ ಬೈಕೊಂಡ್ರು ಗೌರಿನ, ಈ ಥರ ಹೇಳಿದಾಳಲ್ಲ ಅಂತನ. ಹಾ.
ಹೌದಾ ಜಿಲೇಬಿ? ಅಯ್ಯೋ ದೇವ್ರಿ, ಈ ಥರ ಎಲ್ಲ ಹೇಳಿದಾಳ? ಹಾ, ಈ ಥರ ಮಾಡ್ತಾಳೆ ಅಂತನ ನಾನಂತೂ ತಿಳ್ಕೊಂಡಿಲ್ಲ. ಗೌರಿ, ಯಾಕೆ ಹಿಂಗೆ ಮಾಡಿದೆ? ಹಾ, ಯಾಕೆ ಅಲ್ಲೊಂಥರ ಸುಳ್ಳು ಹೇಳೋದು, ಇಲ್ಲಿ ಬಂದು ಇನ್ನೊಂಥರ ಸುಳ್ಳು ಹೇಳೋದು ಯಾಕೆ ಮಾಡಿದೆ? ಹಾ, ಜಿಲೇಬಿ ಏನಾದ್ರೂ ನಿನ್ಗೇನಾದ್ರೂ ಅನ್ಯಾಯ ಮಾಡಿದಾಳ? ಹಾ, ಯಾಕೆ ಹಿಂಗೆ ಮಾಡಿದೆ? ಆಯ್ತಾ, ತಗೋ ಕರ್ಣನ ಎತ್ಕೊಂಡೋಗು ಹೊರಗಡೆಗೆ.
ಸರಿ ಕೊಡೋಣ, ಎತ್ಕೊಂಡು ಹೋಗ್ತೀನಿ. ಬಾರೋ ಅಳಿಯ ಬಾ. ನೋಡ್ರಿ ಈ ಹೆಂಗ್ ಮಾಡಿದಾಳೆ ಈ ಗೌರಿ. ಹಾ.
ಗೌರಿ, ನಿನ್ನೆ ಕೇಳ್ತಾ ಇರೋದು, ಹೇಳು, ಯಾಕೆ ಹಿಂಗೆ ಮಾಡಿದೆ? ಯಾಕೆ ಹಿಂಗೆ ಸುಳ್ಳು ಹೇಳಿದೆ? ಅಲ್ಲೊಂದು ಸುಳ್ಳು ಇಲ್ಲೊಂದು ಸುಳ್ಳು ಯಾಕೆ? ಜಿಲೇಬಿನ ಕಂಡ್ರೆ ನಿನ್ಗಾಗಲ್ವಾ? ಹಾ, ಅಲ್ಲ, ಇಷ್ಟಿನ ಆಡಿದ್ದು ನಾಟಕ ನಂಗಾದ್ರೆ? ನಾನೇನೋ ನೀನು ಒಳ್ಳೆಯವಳಾಗಿದ್ಯಾ, ಬದಲಾಗಿದ್ಯಾ ಅಂತ ಹೇಳಿ ನಂಬಿ ಈ ಮನೆನೇ ನಿನ್ನ ಹೆಸರಿಗೆ ಬರ್ಕೊಟ್ಟೆ. ಹಂಗಂದ್ರು ನೀನು ಬುದ್ಧಿ ಬಿಟ್ಟಿಲ್ಲ ಅಲ್ವಾ ಇನ್ನೂ? ಹಾ, ಛೇ, ನೀನಂತೂ ಈ ಜನ್ಮದಲ್ಲಿ ಬದಲಾಗಲ್ಲ ಅನ್ಸುತ್ತೆ.
ಹೇಳೆ ಗೌರಿ, ಯಾಕೆ ಹಿಂಗ್ ಮಾಡ್ದೆ? ಹಾ, ಅಲ್ಲ ಏನು ವ್ಯಾಪಾರ ಮಾಡ್ತೀನಿ, ಸಾಲ ತಂತೀನಿ ಬ್ಯಾಂಕ್ನಾಗೆ, ಅದು ಇದು ಅದಕ್ಕೆ ಮನೆ ಹೆಸರು ಮಾಡಿಸ್ಕೊಂಡಿದ್ದೀನಿ ಅಂತಂದೆ. ಈಗ ವ್ಯಾಪಾರನೂ ಇಲ್ಲ ಗೀಪಾರನೂ ಇಲ್ಲ, ಸುಮ್ಮನೆ ಮನೆ ಕುಕ್ಕೊಂಡಿರ್ತೀಯ. ಈಗ ನೋಡಿದ್ರೆ ಜಿಲೇಬಿಗೂ ಆ ಲಸ್ಮಕ್ಕಗೂ ಸೀನಪ್ಪಗೂ ಮನಸ್ತಾಪ ಬರಂಗೆ ಸುಳ್ಳು ಸುಳ್ಳು ಹೇಳಿದ್ಯಾ. ಅಲ್ಲೊಂದು ಸುಳ್ಳು ಇಲ್ಲೊಂದು ಸುಳ್ಳು. ಹಾ, ಹೇಳು, ಬಾಯ್ ಬಿಟ್ಟು ಮಾತಾಡು, ಯಾಕೆ ಹಿಂಗ್ ಮಾಡ್ದೆ? ಹಾ.
ನಾನೇನು ನನ್ನ ತವ್ರ ಮನೆಗೆ ಜಿಲೇಬಿ ಬರಬಾರ್ದು ಅಂತ ಏನು ಸುಳ್ಳು ಹೇಳಲಿಲ್ಲ. ಅದು ಸುಮ್ಮನೆ ಪಾಪಂಗೆ ಬೇರೆ ಹುಷಾರಿಲ್ದಂಗೆ ಆಗುತ್ತೆ ನೀರು ಬದಲಾಗಿ, ಅದಕ್ಕೆ ಆ ಥರ ಹೇಳ್ದೆ ಅಷ್ಟೇ ಕಣೆ ಜಿಲೇಬಿ. ನೀನು ಇಷ್ಟಕ್ಕೆ ತಪ್ಪು ತಿಳ್ಕೊಂಬದ? ಸುಮ್ಮನೆ ಅಲ್ಲೂ ಅಷ್ಟೇನೆ, ಅಣ್ಣ ಏನೋ ಅತ್ತಿಗೇನೋ ನೀನು ಬರಲಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂತಾರೆ ಅಂತ ಆ ಥರ ಹೇಳ್ದೆ ಅಷ್ಟೇನೆ. ಹಾಂ, ಇದ್ರಾಗೆ ಕೆಟ್ಟ ಉದ್ದೇಶ ಏನೂ ಇಲ್ಲ. ಹಾಂ.
ಐ ಮುಚ್ಚೆ ಸಾಕು. ನೀನ್ ನಿನ್ನ ನಾಟಕದ ಮಾತಾ ನಂಬಕ್ಕೆ ನಾವೆಲ್ಲೂ ಏನು ಮೂರ್ಖರಲ್ಲ ಇಲ್ಲಿ. ಹ್ಞೂ, ಅಲ್ಲ, ಅಷ್ಟು ಒಳ್ಳೆ ಉದ್ದೇಶ ಇದ್ದಿದ್ರೆ ಅದನ್ನೇ ನಿಜ ಹೇಳ್ಬೋದಾಗಿತ್ತಲ್ಲ. ಹಾ, ಹಂಗ್ಯಾಕೆ ಸುಳ್ಳು ಹೇಳ್ದೆ ಬೊಗಳದೆ? ಅಲ್ಲೂ ಇಲ್ಲೂ ಸುಳ್ಳು ಹೇಳಿದ್ಯಲ್ಲ. ಹಾ, ಇಲ್ಲೇ ಅರ್ಥ ಆಗುತ್ತೆ ನಿನ್ನ ಉದ್ದೇಶ ಏನಿತ್ತು ಅಂತಾನ. ನಿಮ್ಮಮ್ಮ ಏನು ಅಷ್ಟೇನೆ, ಜಿಲೇಬಿನ ಕರ್ದೋಗಿಲ್ವಂತಲ್ಲ, ನೀನೇ ಹೇಳ್ಕೊಟ್ಟಿದ್ಯಾ ಅನ್ಸುತ್ತೆ, ಅವಳು ಕರಿಬೇಡ ನಾಮಕರಣಕ್ಕೆ ಅಂತಾನ. ಹಾ.
ಹೌದು ಗೌರಿ, ಪಾಪನ್ ಹುಷಾರಿಲ್ಲ ಅಂತ ಇಲ್ಲೇ ಇರು, ಜಿಲೇಬಿ ಬೇಡ ನೀನು, ನಾನೆಲ್ಲ ಹೇಳ್ತೀನಿ ಅಂತ ಹೇಳಿ ಹೇಳಿ ಹೋಗ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ಹೋಗಿ ಬರ್ಲಿಲ್ಲ ಅವಳು ಜಿಲೇಬಿ, ಅವಳಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ, ನೀ ಮಾತ್ರ ತಂಗಿ ಅನ್ಕೊಂಡ್ರೆ ಅದು ಹಂಗೆ ಹಿಂಗೆ ಅಂತ ಇಲ್ದೇ ಇರೋ ಸುಳ್ಳೆಲ್ಲ ಹೇಳಿದ್ಯಾ. ಇಲ್ಲಿ ಬಂದು ಅವರು ನಿನ್ನ ಆಜ್ಞೆ ಅನ್ಕೊಂಡಿಲ್ಲ, ನೀನು ಮಾತ್ರ ಆಸೆ ಕೇಳಿದ್ಯ ಅಷ್ಟೇ. ನೀನು ಬರ್ಲಿಲ್ಲ ಅಂದ್ರೆ ಅವ್ರಿಗೇನು ಬೇಜಾರು ಏನೂ ಇಲ್ಲ, ನೀನು ಹೋದೆಷ್ಟು ಬಿಟ್ರೆಷ್ಟು ಹಂಗೆ ಹಿಂಗೆ ಅಂತ ಹೇಳಿದ್ರು ಅಂತಾನ ಇಲ್ಲೊಂದು ಸುಳ್ಳು ಹೇಳಿದ್ಯಾ. ಈ ತರ ಸುಳ್ಳು ಯಾಕೆ ಹೇಳ್ಬೇಕಾಗಿತ್ತು? ಅದನ್ನೇ ನಿಜ ಹೇಳ್ಬೋದಾಗಿತ್ತಲ್ಲ. ಈಗೇನ್ ನಾಟಕ ಮಾಡ್ತಾ ಇದ್ಯಾ ಗೌರಿ? ನಿನ್ನ ನಡವಳಿಕೆ ನನಗಂತೂ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಇಷ್ಟು ದಿನ ಏನೋ ಹೋದ್ರೆ ಹೋಗ್ಲಿ ಬಿಡು, ಮಾಡಿರೋ ತಪ್ಪೆಲ್ಲ ನಾ ಕ್ಷಮಿಸ್ತಾ ಬಂದೆ. ಆದ್ರೆ ಈಗಂತೂ ನನಗೆ ನಿನ್ ಮೇಲೆ ತುಂಬಾ ಸಿಟ್ಟು ಬಂದೈತಿ. ಎಷ್ಟೊತ್ತಿಗೆ ಬಂದು ನಿನ್ನ ಮಕ್ಕುಗಿತ್ತು ಅನ್ನಿಸ್ಬಿಟ್ಟಿತ್ತು ಅಲ್ಲಿ ಲಕ್ಷ್ಮಿ ಅತ್ತಿಗೆ ಅಲ್ಲಿ ಎಲ್ಲ ಸತ್ಯನ ಹೇಳ್ದಾಗ. ಥೂ, ನಾಚಿಕೆ ಆಗಲ್ವ ಹಿಂಗೆ ಹೇಳೋದಕ್ಕೆ? ಹಾ, ನಾನೇನಾದ್ರೂ ನಿನ್ ತವ್ರ ಮನೆಗೆ ಹೋಗಿ ಬೆಳ್ಳಿ ಬಂಗಾರ ಎಲ್ಲ ಇಸ್ಕೊಂಬರ್ತಿದ್ದೇನೆ. ಹಾ, ಏನೋ ಪ್ರೀತಿ ವಿಶ್ವಾಸದಿಂದ ನಾ ಹೋಗಿ ನಾಲ್ಕು ಮಾತಾಡ್ತಾ ಇದ್ದೆ, ಏನೋ ಊಟನೋ ತಿಂಡಿನೋ ಕಾಫಿನೋ ಟೀನೋ ಕೊಟ್ಟೆ ಕುಡಿದು ಬರ್ತಿದ್ದೆ ಅಷ್ಟೇನೆ. ಹಾ, ಅದನ್ನು ಹಾಳು ಮಾಡ್ಬೇಕು ಅಂತ ನೋಡ್ದಲ್ಲ ಗೌರಿ. ಹಾ, ನಿಂದಿನ್ ಎಂತ ಮನ್ಸೋ ಏನ್ ಕತ್ತಿಯೋ ನೋಡಿ. ನೀವು ಹಿಂಗೆಲ್ಲ ಬಾಯಿಗೆ ಬಂದಂಗೆ ಬೈದ್ರೆ ಏನಿಲ್ಲ ನೋಡ್ರಿ, ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹಾ, ಸುಮ್ಮನೆ ಹೋಗ್ರಿ. ನಾನು ಹೇಳ್ದಂಗೆಲ್ಲ ನಿಮ್ದು ಯಾಕೋ ಜಾಸ್ತಿ ಆಗ್ತೈತಲ್ಲ, ಮೂರ್ ಜನದನು ಸೇರ್ಕೊಂಡು ನನ್ನೊಬ್ಬಳ ಮೇಲೆ ಜೋರ್ ಮಾಡ್ತಾ ಇದ್ದೀರಾ. ಹಾ,
ಏನು ಏನ್ ಮಾಡ್ತೀಯ ನೀನು? ಹಾ, ಮನೆ ಬಿಟ್ಟು ಹೋಗ್ತೀಯಾ? ಹೋಗಂಗಿದ್ರೆ ಹೋಗ್ಬಿಡು. ಹಾ, ನಾವೇನ್ ತಡಿಯಲ್ಲ ನಿನ್ನ, ಮನೆ ಬಿಟ್ಟು ಹೋಗ್ಬೇಡ ಅಂತಾನೆ. ಏನೋ ಬದಲಾಗಿದ್ಯಾ ಅಂತ ಹೇಳಿ ನಾವೆಷ್ಟು ಸಂತೋಷವಾಗಿದ್ರಿ, ಆದ್ರೆ ನೀನು ಹಿಂಗೆ ಮನಸ್ನಾಗೊಂದು ಹೊರಗೊಂದು ಅಂತ ಹೇಳಿ ನಾಟಕ ಮಾಡ್ತೀಯ ಅಂತ ನಮ್ಗಂತೂ ಗೊತ್ತಾಗ್ಲಿಲ್ಲ ಇಷ್ಟು ದಿನ. ಈಗ ನಿನ್ನ ನಿಜ ರೂಪ ಗೊತ್ತಾಯ್ತಲ್ಲ, ಹೋಗ್ತಾ ಇರು ನೀನು ಹೋಗಂಗಿದ್ರೆ, ನಾವೇ ನಿನ್ನೇನು ತಡಿಯಲ್ಲ.
ನಾನ್ ಯಾಕ್ರಿ ಹೋಗ್ಲಿ, ನಾನ್ ಯಾಕೆ ಹೋಗ್ಲಿ ಹೇಳು? ಹಾ, ಇದು ನನ್ನ ಮನೆ, ನನ್ನ ಹೆಸರಿನಾಗೈತಿ. ಹಾ, ನಾನು ಹೋಗಲ್ಲ. ಬೇಕಂದ್ರೆ ನೀವು ಮೂರ್ ಜನನೇ ಹೋಗ್ರಿ, ನನಗೇನು ಬೇಜಾರೇನು ಇಲ್ಲ. ನೀವು ಹೋಗ ಮನೆ ಬಿಟ್ಟು ಹೋದ್ರೆ ನಾನು ಒಬ್ಬಳೇ ಇರ್ತೀನಿ ಇಲ್ಲಿ. ಹಾ, ಓಹೋ, ಏನ್ ಹಿಂಗೆ ಎದುರಿಸ್ತಾ ಇದ್ದೀರಲ್ಲ? ಇಷ್ಟ ದಿನ ಅಂತನೂ ಏನಾನ ಒಂದಿಷ್ಟು ಏನಾನ ಮಾಡಕ್ಕಿಲ್ಲ ತಪ್ಪ, ಮನೆ ಬಿಟ್ಟು ಕಳಿಸ್ಬಿಡ್ತಿದ್ರಿ. ಇನ್ಮೇಲೆ ಏನ್ ಕಳಿಸ್ತೀರಾ? ಇನ್ಮೇಲೆ ಯಾವುದೇ ಕಾರಣಕ್ಕೂ ನನ್ನ ನೀವೇನು ಮಾಡಕ್ಕಾಗಲ್ಲ, ಬೈಯಂಗೂ ಇಲ್ಲ. ಸುಮ್ಮನೆ ಇದ್ರೆ ಒಳ್ಳೇದು, ಇಲ್ದಿದ್ರೆ ನಾನೇನಿಲ್ಲ, ನಿಮ್ಮನ್ನೇ ಮನೆ ಬಿಟ್ಟು ಕಳಿಸ್ತೀನಿ. ಇದು ನನ್ನ ಹೆಸರಿನಾಗಿರೋ ಮನೆ. ಏನ್ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ ಕಲ್ತ್ಕೊಳ್ರಿ. ನೀವು ಮೂರ್ ಜನಕ್ಕೂ ಅಷ್ಟೇ ಇವತ್ತೇ ಎಚ್ಚರಿಕೆ ಕೊಡ್ತಾ ಇದೀನಿ. ಇನ್ನೇನಾದ್ರೂ ನನ್ನ ಮೇಲೆ ಏನಾದ್ರು ಕೂಗಾಡೋದು ರೇಗಾಡೋದು ಮಾಡಿದ್ರೆ ನಾನೇನಿಲ್ಲ, ಸುಮ್ಮನೆ ಇರೋದಿಲ್ಲ. ಹಾ, ಹೇಳಿದ್ನ ಮಾಡಿ ತೋರಿಸ್ಬಿಡ್ತೀನಿ. ಏನೇ ಏನ್ ಹಿಂಗ್ ಜೋರ್ ಮಾಡ್ತಾ ಇದ್ಯಾ? ನಮ್ಮನ್ನ ಮನೆ ಬಿಟ್ಟು ಓಡಿಸ್ತೀಯ ನೀನು? ಹಾ, ಏನು ಇಲ್ಲ ನೋಡು, ಹಿಂಗೆಲ್ಲ ಮಾತಾಡಿದ್ರೆ ಮನೆ ಬಿಟ್ಟು ಕಳಿಸ್ಬಿಡ್ತೀನಿ. ಅವಾಗ ಕಳ್ಸಿದ್ದಲ್ಲ ಹಂಗೆ. ಹಾ, ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಇನ್ನೊಂದ್ಸಲ ಹಿಂಗೆಲ್ಲ ಏನಾನ ಮಾತಾಡಿದ್ರೆ ಮೊದಲು ಉದುರಿಸ್ಬಿಡ್ತೀನಿ. ನೋಡ್ದೇನೋ ಶಿವ ನೀನ್ ಹೆಂಡ್ತಿನ?
ಗೌರಿ, ನೀನಿಂತ ಉಸಿರು ಒಳ್ಳಿ ಅಂತ ಗೊತ್ತಿರ್ಲಿಲ್ಲ, ಇಲ್ದಿದ್ರೆ ನಿನ್ನ ಮನೆನ ನಿನ್ನ ಹೆಸ್ರಿಗೆ ಬರಿತಾನೆ ಇರಲಿಲ್ಲ. ಏನು ಆ ನಮ್ಮನೆ ಮನೆ ಬಿಟ್ಟು ಓಡಿಸ್ತೀನಿ ಅಂತ ಹೇಳ್ತಾ ಇದೀಯಾ? ಹಾ, ಯಾವುದೇ ಕಾರಣಕ್ಕೂ ಆಗಲ್ಲ ಮನೆ ಬಿಟ್ಟು ಓಡ್ಸಕ್ಕೆ. ನಿನ್ನ ಹೆಸ್ರಿಗೆ ಬರೋದ ತಕ್ಷಣ ನಾವು ನಿನಗೆ ನೀನು ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ ಅಂತ ತಿಳ್ಕೊಂಡಿದ್ಯೇನು? ನೀನು ಮಾಡಿರೋ ತಪ್ಪೆಲ್ಲನ ಕೇಳ್ದಂಗೆ? ಹಾ, ಯಾವುದೇ ಕಾರಣಕ್ಕೂ ಇಲ್ಲ. ಸುಮ್ಮನೆ ಇನ್ಮೇಲೆ ಇಂಥವೆಲ್ಲ ಮಾಡ್ದಲ್ಲ ಕಿತಾಪತಿನ ನೆಟ್ಟಗಿದ್ರೆ ಸರಿ, ಇಲ್ದಿದ್ರೆ ಏನಿಲ್ಲ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಸುಮ್ಮನೆ ಕುತ್ಕೊಳ್ರಿ. ನೀವು ಹಿಂಗೆ ಮಾತಾಡ್ತಾ ಇದ್ರೆ, ಜೋರ್ ಮಾಡ್ತಾ ಇದ್ರೆ ಹೇಳಲ್ಲ ನಾನು, ಇನ್ಮೇಲೆ ಮಾಡಿ ತೋರಿಸ್ತೀನಿ. ಹಾ.
ಬಂದ್ಬಿಟ್ರು ಏನೋ ದೊಡ್ಡದಾಗಿ ನನಗೆ ಬುದ್ಧಿವಾದ ಹೇಳಕ್ಕೆ. ಹಾ.
ನೋಡ್ದೇನು ಶಿವ, ನೀನ್ ಹೆಂಡ್ತಿದ ಅಸ್ಲಿ ಮುಖನ ನೋಡಿ ಇವಾಗ. ಅವಳು ನಂಬಿ ಮನೆ ಹೆಸ್ರಿ ಮಾಡ್ಕೊಟ್ಟಲ್ಲ, ಈಗ ನೋಡು. ಅದಕ್ಕೆ ಮತ್ತೆ ಅವಳು ಉಪಾಯ ಮಾಡಿ ನಿನ್ನ ನಂಬಿಸಿ ಹೆಸ್ರಿ ಮಾಡಿಸ್ಕೊಂಡವಳೆ.
ಬಿಡಮ್ಮ, ಮನೆ ಹೆಸ್ರಿಗಾದ್ರೇನಂತೆ, ತಿರ್ಗಾನ ಅವಳ ಹೆಸನಾಗಿರೋ ಮನೆನ ನನ್ನ ಹೆಸರಿಗೆ ಮಾಡಿಸ್ಕೊಂತೀನಿ, ನೋಡ್ತಾ ಇರು. ಅವಳು ಹೋಗು ಅಂದ ತಕ್ಷಣ ನಾನು ನಿಮ್ಮನ್ನೆಲ್ಲ ನಮ್ಮ ಮನೆ ಬಿಟ್ಟು ಕಳ್ಸಕ್ಕೆ ಒಪ್ಕೊಂಡ್ಬಿಡ್ತೀನ? ಏನಿಲ್ಲ, ಜುಟ್ಟಿಡ್ದು ಆವಾರ ಕೇಳಿತೀನಿ ಅವಳನ್ನ. ಸುಮ್ಮನಿರು, ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಹೋಗು ಜಿಲೇಬಿ, ಹೋಗು. ಪಾಪ ಅಲ್ಲಿ ಇವಳು ಸೀತಾ ಕರ್ಕೊಂಡೋಗಳೆ, ಎತ್ಕೊ ಹೋಗಿ ಹೋಗಿ ಎತ್ಕೊಂಡು ಎತನ ಹಾಲ ಗಿಲ ಕುಡ್ಸೋ ಹೋಗಿ.
ಸರಿ ಆಯ್ತು ರೀ, ಬಿಡ್ರಿ ಹೋಗ್ಲಿ. ಇನ್ಮೇಲೆ ಈ ವಿಷಯದ ಬಗ್ಗೆ ಮಾತಾಡೋದು ಬೇಡ, ಸುಮ್ಮನೆ ಜಗಳ ಯಾಕೆ? ಹಾ, ಸುಮ್ಮನೆ ಆಗ್ಬಿಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.